ನಮಸ್ಕಾರ ಎಲ್ಲರಿಗೂ, welcome to B N Grow. This is Charan. ನಿನ್ನೆ ನಾವು ಅನಾಲಿಸಿಸ್ ಏನು ಮಾಡಿದ್ವಿ, ಇವತ್ತು ಮಾರ್ಕೆಟ್ ಏನು ವರ್ಕ್ ಆಯಿತು, ನಮ್ಮ ಲೆವೆಲ್ಸ್ ಹೆಂಗೆ ವರ್ಕ್ ಆಗಿದೆ ನೋಡೋಣ. ಅದಕ್ಕೆ ಮುಂಚೆ ಒಂದು ಸಲ ಅನಾಲಿಸಿಸ್ ಪ್ಲೇ ಮಾಡೋಣ. ಇದು ನನ್ನ ವ್ಯೂ ಮಾತ್ರ, ಯಾವುದೇ ರೀತಿಯ ಬೈ ಆ್ಯಂಡ್ ಸೆಲ್ ರೆಕಮೆಂಡೇಶನ್ಸ್ ಇಲ್ಲ. ಇಲ್ಲ ಇಲ್ಲಿ ಬ್ರೇಕ್ ಆಗಿಲ್ಲ ಅಂದರೆ ಇಲ್ಲಿ ಫಾಲ್ ಕರೆಕ್ಷನ್ ಬಂದಮೇಲೆ ಇಲ್ಲಿ ಕರೆಕ್ಷನ್ಗೆ ಫಿಫ್ಟಿ ಪರ್ಸೆಂಟ್ ಕ್ವಾಂಟಿಟಿ ಅಷ್ಟೇ ಸೆಲ್ಲಿಂಗ್ ಪ್ಲಾನ್. ಇಲ್ಲಿಗೆ ಬಂದಮೇಲೆ ಇಲ್ಲಿ ರಿಜೆಕ್ಷನ್ ನೋಡಿ, ಇಲ್ಲಿಂದ ಕಂಪ್ಲೀಟ್ ಬೈ ಪ್ಲಾನ್ ಮಾಡ್ತೀನಿ ನಾನು. ಬಂದು ಇಲ್ಲಿ ಇದು ಫಸ್ಟ್ ಪ್ಲೇಸ್, ಇದು ಸೆಕೆಂಡ್ ಪ್ಲೇಸ್, ಎರಡು ಪ್ಲೇಸಲ್ಲಿ ಬೈ ಪ್ಲಾನ್ ಮಾಡ್ತೀನಿ. Fifty minutes time frame use ಮಾಡ್ಕೊಂಡು ಸೆಲ್ಲಿಂಗ್ ಸೈಡ್ ಕರೆಕ್ಷನ್. ಇವಾಗ ಅದಕ್ಕೆ ಕೇಳಿಸ್ಕೊಂಡ್ರಲ್ವ, ಇಲ್ಲಿ ಬಂದರೆ ಬೈ ಪ್ಲಾನ್ ಮಾಡ್ತೀನಿ, ಇಲ್ಲಿ ಬಂದರೆ ಬೈ ಪ್ಲಾನ್ ಮಾಡ್ತೀನಿ. ಈ ಲೆವೆಲ್ ಬ್ರೇಕ್ ಆಗಿ ಅದ್ರ ಮೇಲೆ ಕ್ಲೋಸ್ ಆದರೆ ಮಾತ್ರ ಬೈ ಮಾಡ್ತೀನಿ ಅಂತ ಹೇಳಿದ್ದೆ. ಲೆವೆಲ್ ನೋಡಿ ಹೆಂಗೆ ವರ್ಕ್ ಆಗಿದೆ. ಓಕೆ, ಅದಾದಮೇಲೆ ಸೆಲ್ಲಿಂಗ್ ಫಿಫ್ಟಿ ಪರ್ಸೆಂಟ್ ಕ್ವಾಂಟಿಟಿ ಮಾತ್ರ ಮಾಡಿ ಅಂತ ಹೇಳಿದ್ದೆ. ಇದು ಸೆಲ್ಲಿಂಗ್ ಫಿಫ್ಟಿ ಪರ್ಸೆಂಟ್ ಕ್ವಾಂಟಿಟಿ, ಅಲ್ಲಿಂದ ಬೈ ಪ್ಲಾನ್ ಮಾಡಿದ್ವಿ ನಾವು. ಓಕೆ, ಇವತ್ತು ಟೆಲಿಗ್ರಾಮಲ್ಲಿ ಅಪ್ಡೇಟ್ಸ್ ಏನಿದ್ದಾವೆ ನೋಡೋಣ. ಇದು ನೋಡ್ಕೊಳ್ಳಿ, ಇವತ್ತು Telegram group. Good morning, good morning. Okay, market gap up open ಆಗಿದೆ, ದೊಡ್ಡ ಗ್ಯಾಪ್ ಅಪ್ ಅಂತ ಹೇಳಿದ್ದೆ, ಗ್ಯಾಪ್ ಅಪ್ ಓಪನ್ ಆಗಿದೆ, ನೀವು ಚೆಕ್ ಮಾಡ್ಕೋಬೋದು. ಈ ಗ್ಯಾಪ್ ಅಪ್ ನಮ್ಮ ಬೈಯಿಂಗ್ ಪಾಯಿಂಟ್ಸ್ ಎಲ್ಲ ಸ್ವಲ್ಪ ತಿಂದ್ಬಿಟ್ಟಿದೆ. Okay, no problem. ಅದಾದಮೇಲೆ ಕ್ಲಿಯರಾಗಿ ಮೆನ್ಷನ್ ಮಾಡಿದ್ದೀನಿ, ಬೈ ಇನ್ ಡಿಪ್ ಅಂತ ಹಾಕಿ, ಅರ್ಥ ಆಗಲ್ಲ ಅಂತೇಳಿ ಬ್ರಾಕೆಟಲ್ಲಿ ಆಫ್ಟರ್ ಕರೆಕ್ಷನ್ ಬೈಯಿಂಗ್ ಗುಡ್ ಅಂತ ಬರೆದಿದ್ದೀನಿ. ಓಕೆ, ಏಳು ಗಂಟೆ ಹದಿನೇಳು ನಿಮಿಷದಲ್ಲಿ ಬೆಳಿಗ್ಗೆ. ಅದಾದಮೇಲೆ ಒಂಬತ್ತು ಗಂಟೆ ಹದಿನೈದು ನಿಮಿಷದಿಂದ ಒಂಬತ್ತು ಗಂಟೆ ಇಪ್ಪತ್ತು ನಿಮಿಷ, ಈ ಐದು ನಿಮಿಷ ಕ್ಯಾಂಡ್ಲು ಗ್ರೀನ್ ಕ್ಯಾಂಡ್ಲೇ ಬರುತ್ತೆ, ಅಪ್ಸೈಡೇ ಹೋಗುತ್ತೆ. ಓಕೆ, ಅದರ ಹೈಯಲ್ಲಿ ನೀವು ಬೈ ಮಾಡಬೇಡಿ. ಓಕೆ, ಇಲ್ಲಿ ಕ್ಲಿಯರಾಗಿ ಬರ್ದಿದ್ದು ನೋಡ್ಕೊಳ್ಳಿ. ಒಂಬತ್ತು ಹದಿನೈದರಿಂದ ಒಂಬತ್ತು ಇಪ್ಪತ್ತುವರೆಗೂ ಗ್ರೀನ್ ಕ್ಯಾಂಡಲ್ ಬರುತ್ತೆ, ಅಪ್ಸೈಡ್ ಹೋಗುತ್ತೆ ಮಾರ್ಕೆಟ್. Don't by, ಆ ಕ್ಯಾಂಡಲ್ ಹೈಯಲ್ಲಿ ಬೈ ಮಾಡಬೇಡಿ. ಓಕೆ, ಬೈಯಿಂಗ್ ಬಂದರೆ ನಾನು ಹೇಳ್ತೀನಿ ಅಂತ ಹೇಳಿದ್ದೆ. ಇವಾಗ ಮಾರ್ಕೆಟಲ್ಲಿ ಚೆಕ್ ಮಾಡಿ, ಇದು ಇವತ್ತಿನ ಮಾರ್ಕೆಟ್. ಈಗ ನಿಮಗೆ ಮಾರ್ಕೆಟ್ ಮುಗಿದ ಮೇಲೆ ಗೊತ್ತಾಗುತ್ತೆ ಮಾರ್ನಿಂಗ್ ಗ್ರೀನ್ ಕ್ಯಾಂಡಲ್ ಬಂದಿದೆ ಅಂತ. ನಾನು ಬೆಳಿಗ್ಗೆನೇ ಹೇಳಿದ್ದೀನಿ, ಒಂಬತ್ತು ಕಾಲಿಂದ ಒಂಬತ್ತು ಇಪ್ಪತ್ತೊಳಗಡೆ ಗ್ರೀನ್ ಕ್ಯಾಂಡಲ್ ಬರುತ್ತೆ. ಈ ಹೈ ಕ್ರಾಸ್ ಆಗುವಾಗ ಎಲ್ಲರೂ ಬೈ ಮಾಡ್ತಾರೆ, ಬಟ್ ನೀವು ಯಾರು ಬೈ ಮಾಡಬೇಡಿ ಅಂತ. ನೋಡಿ, ಈ ಕ್ಯಾಂಡಲ್ ಹೈ ಕ್ರಾಸ್ ಆಗುವಾಗ ಯಾರ್ಯಾರು ಬೈ ಮಾಡಿದ್ದಾರೆ ಅವ್ರದ್ದೆಲ್ಲ ಏನಾಗಿದೆ ನೋಡಿ. ಓಕೆ, ನಾನಿದು ಬೆಳಿಗ್ಗೆ ಏಳು ಗಂಟೆ ಹದಿನೇಳು ನಿಮಿಷಕ್ಕೆ ಹೇಳಿದ್ದೀನಿ, ಇದು ಗ್ರೀನ್ ಕ್ಯಾಂಡಲೇ ಬರುತ್ತೆ, ಇದ್ರ ಹೈಯಲ್ಲಿ ಬೈ ಮಾಡಬೇಡಿ, ಕರೆಕ್ಷನ್ ಬಂದಮೇಲೆ ಮಾತ್ರ ಬೈ ಮಾಡಿ ಅಂತ. ಕರೆಕ್ಷನ್ ಅಂದರೆ ಗೊತ್ತಲ್ಲ, ಈ ಫಾಲ್ ಕರೆಕ್ಷನ್ ಬಂದಮೇಲೆ ಮಾತ್ರ ಬೈ ಮಾಡಿ ಅಂತ. ಕರೆಕ್ಷನ್ ಬಂದಮೇಲೆ ನಾವು ಇಲ್ಲಿಂದ ಬೈ ಮಾಡಿದ್ವಿ. This is my target complete. ಈ ಮೂಮೆಂಟಮ್ ಪೂರ್ತಿ ಬುಕ್ ಮಾಡಿದ್ದೀವಿ. ಓಕೆ, ಲೈವಲ್ಲಿ ಎಲ್ಲರೂ ಬುಕ್ ಮಾಡಿದ್ದಾರೆ. ಇದು ಇವತ್ತು ನಾವು ಮಾಡಿರೋ ಅಪ್ಡೇಟ್ಸು, ಕಾಲ್ಸು. ಅದಾದಮೇಲೆ ಎಂಟ್ರಿ ಬಂದರೆ ಕಾಲ್ ಎಲ್ಲಿ ತಗೋಬೇಕು ನಾನೇ ಹೇಳ್ತೀನಿ ಅಂತ ಹೇಳಿದ್ದೆ.
ನೋಡಿ ಸರ್, ಏನು ಮೆಸೇಜ್ ಹೇಳಿದ್ರು ಅದು ಗ್ರೀನ್ ಕ್ಯಾಂಡಲ್ ಬಂದಿದೆ ಅಂತ ಹಾಕಿರೋದು. Entry Sensex seventy four two hundred Sensex ತಗೊಳ್ಳಿ, ತ್ರೀ ಹಂಡ್ರೆಡ್ ಎಬೋವ್ ಅಂತ ಹಾಕಿದ್ದೀನಿ. ಅದು ಅಲ್ಲಿಂದ ನಿಮಗೆ ಒನ್ ಸೆವೆಂಟಿ ಪಾಯಿಂಟ್ಸ್ ಪ್ರಾಫಿಟ್ ಬಂದಿದೆ. ಓಕೆ, ಇದು ಇದೇ ಟೆಲಿಗ್ರಾಮಿಂದ ಸ್ವಲ್ಪ ಜನ ಮೆಸೇಜ್ ಮಾಡಿದರು, ಸರ್ ನೀವು ಬೆಳಿಗ್ಗೆ ಏಳು ಗಂಟೆಗೆ ಕಾಲ್ ಹೆಂಗೆ ಕೊಡ್ತೀರಾ, ಬೆಳಿಗ್ಗೆ ಏಳು ಗಂಟೆಗೆ ಒಂಬತ್ತು ಗಂಟೆಗೆ ಬರೋ ಕ್ಯಾಂಡಲ್ ಹೆಂಗೆ ಹೇಳ್ತೀರಾ, ಯಾಕೆ ಆ ಕ್ಯಾಂಡಲ್ ಮೇಲೆ ತೊಗೊಂಡ್ರೆ ವಾಪಸ್ ಬರುತ್ತೆ ಅಂತ ಹೇಳ್ತೀರಾ, ಇದೆಲ್ಲ ನಿಮಗೆ ಫ್ರೇ ಫಸ್ಟೇ ಹೆಂಗೆ ಗೊತ್ತಾಗುತ್ತೆ ಸರ್ ಅಂತ ಗೊತ್ತಾಗುತ್ತೆ ಸರ್, ಸ್ವಲ್ಪ ಏನು ಮಾಡೋಕ್ಕಾಗಲ್ಲ. ನೋಡಿ, ನೀವು ಅದಕ್ಕೆ ಶಾಕ್ ಆಗ್ತಾಯಿದ್ದೀರಾ. ನಾವು ಈ ಇಲ್ಲಿ ಎಂಟ್ರಿ ತೊಗೊಂಡ್ರೆ ಇಲ್ಲಿಗೆ ಬರುತ್ತೆ ಅಂತ ಹೇಳಿದ್ವಿ, ಇಲ್ಲಿ ತಗೊಂಡ್ರೆ ಇಲ್ಲಿಗೆ ಹೋಗುತ್ತೆ ಅಂತ ಹೇಳಿದ್ವಿ, ಈ ಫಾಲ್ ಇಷ್ಟೇ ಬರುತ್ತೆ ಅಂತ ಹೇಳಿದ್ವಿ, ಇದಾದಮೇಲೆ ಇದೇ ಕ್ಯಾಂಡಲ್ ಬರುತ್ತೆ ಇಲ್ಲೇ ತಗೊಳ್ಳಿ ಅಂತ ಕೂಡ ಹೇಳಿದ್ದೀವಿ. ಲೈವಲ್ಲಿ ಎಲ್ಲ ಕ್ಯಾಂಡಲ್ಸು ಬರ್ಕೊಟ್ಟಿದ್ದೀವಿ. ಓಕೆ, ಈ ರೆಡ್ ಕ್ಯಾಂಡಲ್ ಬರ್ಕೊಟ್ಟಿದ್ವಿ, ಈ ಕ್ಯಾಂಡಲ್ ಬರ್ಕೊಟ್ಟಿದ್ವಿ, ಇದು ಬರ್ಕೊಟ್ಟಿದ್ವಿ. ಬೆಳಗ್ಗೆ ಒಂಬತ್ತು ಗಂಟೆಗೇ ಒಂಬತ್ತು ಕಾಲ್ಗೆ ಲೈವ್ ಸ್ಟಾರ್ಟ್ ಮಾಡಿದ ತಕ್ಷಣ ಹೇಳಿದೆ, ಎರಡು ಗಂಟೆ ನಲ್ವತ್ತೈದು ನಿಮಿಷಕ್ಕೆ ಸಿ ತಗೊಳ್ಳಿ, out of the money O T M C ತಗೊಳ್ಳಿ ಅಂತ ನಮ್ಮ ಗ್ರೂಪಲ್ಲಿದ್ದ ಲೈವ್ ಸ್ಟೂಡೆಂಟ್ಸ್ಗೆ. ಆ ಎರಡು ಮುಕ್ಕಾಲಿಂದ ಮಾರ್ಕೆಟ್ ಏನಾಗಿದೆ ನೋಡಿ ಸಿ. ಓಕೆ, ಇದೆಲ್ಲ ಫಸ್ಟೇ ಹೇಳಿರ್ತೀವಿ, ಫಸ್ಟೇ ಕ್ಯಾಂಡಲ್ಸ್ ಕೂಡ ಬರ್ಕೊಟ್ಟಿದ್ವಿ, ಟೈಮಿಂಗ್ಸ್ ಕೂಡ ಕೊಟ್ಟಿದ್ದೀವಿ. ಸ್ವಲ್ಪ ಸ್ವಲ್ಪ ಗೊತ್ತಾಗುತ್ತೆ, ಅದಕ್ಕೆ ವೀಡಿಯೋ ಮಾಡ್ಕೊಂಡು ಕೂತಿದ್ದೀವಿ ನಾವು. Okay, no problem. ಇವಾಗ ಮಂಡೇ ಬಿ ಟಿ ಎಸ್ ಟಿಗೆ ಬಿ ಟಿ ಎಸ್ ಟಿಗೆ ಮಂಡೇ ಸಿನ ಹೋಲ್ಡ್ ಮಾಡಿಟ್ಟಿದ್ದೀವಿ. ಎಕ್ಸ್ಪೆಕ್ಟೆಡ್ ದೊಡ್ಡ gap up. Okay, gap up ಆದರೆ ನಮಗೆಲ್ಲರಿಗೂ ಪ್ರಾಫಿಟ್ ಬರುತ್ತೆ. ನನ್ನ ಗ್ರೂಪಲ್ಲಿರೋ ಎಲ್ಲ ಸ್ಟೂಡೆಂಟ್ಸೂ B T S T C ಇಟ್ಕೊಂಡಿದ್ದಾರೆ. ಗ್ಯಾಪ್ ಅಪ್ ಆದರೆ ಎಲ್ಲರಿಗೂ ಪ್ರಾಫಿಟ್ ಬರುತ್ತೆ. ಈಗ ನೋಡ್ಕೊಳ್ಳಿ, ಮಂಡೇ ಲೆವೆಲ್ಸ್ ಏನಂದರೆ ಇದು ತುಂಬ ಸಿಂಪಲ್. ಈ ಲೆವೆಲ್ ತೆಗೆದುಬಿಡಿ, ಇವತ್ತಾಗೋಯ್ತು ಇದು ಟಾರ್ಗೆಟ್ಸು. ಸಪೋರ್ಟ್ ರೆಸಿಸ್ಟೆನ್ಸ್ ಹಾಗೇ ಇರಲಿ, ತುಂಬ ಸಿಂಪಲ್. ಮಂಡೇ ಏನಿಲ್ಲ, ಮಾರ್ಕೆಟ್ ಗ್ಯಾಪ್ ಅಪ್ ಓಪನ್ ಆದರೆ ಫ್ಲ್ಯಾಟ್ ಓಪನ್ ಆದರೂ ಗ್ಯಾಪ್ ಅಪ್ ಎಕ್ಸ್ಪೆಕ್ಟೆಡ್ ಗ್ಯಾಪ್ ಅಪ್ಗೆ ಹೋಲ್ಡ್ ಮಾಡಿಟ್ಟಿದ್ದೀವಿ. In case flat gap down open ಆದರೆ ಫಸ್ಟ್ ಫಿಫ್ಟೀನ್ ಮಿನಿಟ್ಸ್ ಇದ್ರ ಮೇಲೆ ಕ್ಯಾಂಡಲ್ ಬ್ರೇಕ್ ಮಾಡಿ ಕ್ಲೋಸ್ ಮಾಡಿದೆ ಅಂದರೆ ಇದು ರೀಚ್ ಆಗುತ್ತೆ. ಓಕೆ, ಫ್ಲ್ಯಾಟ್ ಓಪನ್ ಆಗಿ ಗ್ಯಾಪ್ ಡೌನ್ ಓಪನ್ ಆಗಿ ಫಸ್ಟ್ ಫಿಫ್ಟೀನ್ ಮಿನಿಟ್ಸ್ ಕ್ಯಾಂಡಲ್ ಇದ್ರ ಮೇಲೆ ಬ್ರೇಕ್ ಮಾಡಿ ಕ್ಲೋಸ್ ಮಾಡಿದ್ರೆ ಹೈ ಕ್ರಾಸ್ ಆಗುವಾಗ ಮತ್ತೆ ಸಿ ತಗೊಳ್ತೀವಿ, ಇದು ರೀಚ್ ಆಗುತ್ತೆ ಟಾರ್ಗೆಟ್. ಇಲ್ಲಿ ಕೂಡ ಓ ಟಿ ಎಮ್ನೇ ಬೈ ಮಾಡ್ತೀವಿ, ಯಾಕಂದರೆ ನೀವು ಚೆಕ್ ಮಾಡಿ ನೋಡಿ, ಅಟ್ the money price ಅನ್ನೋದು ತುಂಬ ಪ್ರೀಮಿಯಂ ಪಂಪಿಂಗಲ್ಲಿದೆ, ಜಾಸ್ತಿ ಇದೆ. ಅದರಿಂದ ಫಿಫ್ಟಿ ತೌಸಂಡ್ ಪ್ಲಸ್ ಇರೋ ಪ್ರೈಸ್ನೇ ತಗೊಳ್ತೀವಿ ನಾವು ಓ ಟಿ ಎಮ್ನ. ಇಲ್ಲಿಂದ ಇಲ್ಲಿವರೆಗೂ ಫಿಫ್ಟಿ ತೌಸಂಡ್ ಅಂದರೆ ಪ್ರೈಸ್ ಅಂದ್ಕೊಂಡ್ಬಿಟ್ಟಿರಾ, ಈ ಸ್ಟ್ರೈಕ್ ಪ್ರೈಸ್. ಓಕೆ, ಇಲ್ಲಿ ಕಾಣ್ತಾ ಇದೆಯಲ್ಲ ಐವತ್ತು ಸಾವಿರ, ಇದನ್ನು ತಗೊಳ್ತೀವಿ ಇಲ್ಲಿಂದ ಇಲ್ಲಿವರೆಗೂ. ಇದು ನಮ್ಮ ವ್ಯೂ ಮಾತ್ರ, ಯಾವುದೇ ರೀತಿಯ ಬೈ ಆ್ಯಂಡ್ ಸೆಲ್ ರೆಕಮೆಂಡೇಷನ್ಸ್ ಇಲ್ಲ. ಓಕೆ, ಇದು ಬ್ಯಾಂಕ್ ನಿಫ್ಟಿ ಲೆವೆಲ್ಸ್.
ನಿಫ್ಟಿ ನಿಫ್ಟಿ ನಾನು ಅನಾಲಿಸಿಸ್ ಮಾಡಿದ್ವಿ. ಇದ್ರ ಮೇಲೆ ಬಂದರೆ ಮಾರ್ಕೆಟ್ ಅಪ್ಸೈಡ್ ಹೋಗುತ್ತೆ ಅಂತ ಅದನ್ನು ಕೂಡ ಲೈವಲ್ಲಿ ಹಾಕಿದ್ದೆ. ತೊಂಬತ್ತು ಪಾಯಿಂಟ್ ಹೋಗಿದೆ. ತೊಂಬತ್ತು ಪಾಯಿಂಟ್ ಅಂದರೆ Nifty X it's a very good trade. Okay, ಅದಾದಮೇಲೆ ಮಾರ್ಕೆಟ್ ಸೈಡ್ ವೇಸಲ್ಲಿತ್ತು. ಈ ಮೂಮೆಂಟಮಲ್ಲಿ ಲೈವ್ ಸ್ಟೂಡೆಂಟ್ಸ್ ಪ್ರಾಫಿಟ್ ಮಾಡಿದ್ದಾರೆ. ಓಕೆ, ಈಗ ನಾಳೆ ಏನು ಮಾಡಬೇಕು ಮಂಡೇ ಅಂದರೆ ತುಂಬ ಸಿಂಪಲ್. ಈ ಲೈನ್ ತೆಗೀರಿ, ಎಲ್ಲಾದರೂ ಓಪನ್ ಆಗಲಿ ಮಾರ್ಕೆಟ್, ಇದ್ರ ಕೆಳಗಡೆ ಈ ಝೋನ್ ಒಳಗಡೆ ಎಲ್ಲಾದರೂ ಓಪನ್ ಆಗಲಿ, ಒಂದು ರೆಡ್ ಕ್ಯಾಂಡಲ್ ಕ್ರಾಸ್ ಆಗುವಾಗ ನೀವು ಸಿ ಬೈ ಮಾಡ್ಕೋಬೋದು ನಿಮ್ಮ ಅನಾಲಿಸಿಸ್ ನೋಡಿಕೊಂಡು. ಓಕೆ, ಅದು ಫೈವ್ ಮಿನಿಟ್ಸ್ ಇರಲಿ ಫಿಫ್ಟೀನ್ ಮಿನಿಟ್ಸ್ ಇರಲಿ, ಒಂದು ರೆಡ್ ಕ್ಯಾಂಡಲ್ ಯಾವುದಾದ್ರೂ ಒಂದು ರೆಡ್ ಕ್ಯಾಂಡಲ್, ಈ ಥರ ಒಂದು ರೆಡ್ ಕ್ಯಾಂಡಲ್ ಬಂದಿದೆ ಅಂದರೆ ನೆಕ್ಸ್ಟ್ ಗ್ರೀನ್ ಕ್ಯಾಂಡಲ್ ಅದನ್ನು ಕ್ರಾಸ್ ಆಗುವಾಗಲೇ ನೀವು ಸಿ ಬೈ ಮಾಡ್ಕೋಬೋದು. ನಿಮ್ಮ ನಿಮ್ಮ ರಿಸ್ಕು ನಿಮ್ಮ ನಿಮ್ಮ ಅನಾಲಿಸಿಸ್ ನೋಡಿಕೊಂಡು ನಾವು ಅದನ್ನೇ ಮಾಡ್ತೀವಿ ಕೂಡ. ಇದು ನನ್ನ ವ್ಯೂ ಮಾತ್ರ, ಯಾವುದೇ ರೀತಿ ಬೈ ಆ್ಯಂಡ್ ಸೆಲ್ ರೆಕಮೆಂಡೇಷನ್ಸ್ ಇಲ್ಲ. ಪ್ಲಸ್ ಏನು B T S T C ತಗೊಂಡಿದ್ದೀವಿ ಅದು ಕೂಡ ನನ್ನ ವ್ಯೂ ಮಾತ್ರ. ಯಾಕಂದರೆ ಅದು ನಾಳೆ ಗ್ಯಾಪ್ ಡೌನ್ ಓಪನ್ ಆದರೆ ಮಂಡೇ ನಾನು ಲಾಸ್ ಆಗೋಕ್ಕೆ ರೆಡಿ ಇದ್ದೀನಿ, ಅದಕ್ಕೆ ತಗೊಂಡಿದ್ದೀನಿ ಕ್ವಾಂಟಿಟಿ ಜಾಸ್ತಿ. Okay, no problem. ಇದು ವ್ಯೂಸ್, ಇದು ನಿಫ್ಟಿ ಲೆವೆಲ್ಸ್ ನೋಡ್ಕೊಳ್ಳಿ. ಫಿನ್ ನಿಫ್ಟಿ ಫಿನ್ ನಿಫ್ಟಿ ನೋಡಿ ಅದೇ ಝೋನಲ್ಲಿದೆ. ಬೆಟರ್ ಅವಾಯ್ಡ್ ಮಾಡಿ ಇದನ್ನು. ಬ್ಯಾಂಕ್ ನಿಫ್ಟಿ ಮೇಲೆ ಫೋಕಸ್ ಮಾಡಿ. ನಿಫ್ಟಿ ಲೆವೆಲ್ ಸೇಮ್ ಅವಾಯ್ಡ್ ಮಾಡಿ, ಬ್ಯಾಂಕ್ ನಿಫ್ಟಿ ಮೇಲೆ ಫೋಕಸ್ ಮಾಡಿ. ಇದ್ರ ಮೇಲೆ ಬ್ರೇಕ್ ಆಗಿ ಕ್ಲೋಸ್ ಆದರೆ ಕಂಪ್ಲೀಟ್ ಸಿ ಕಡೆ ಪ್ಲ್ಯಾನ್ ಮಾಡ್ಕೋಬೋದು. ಇದು ವ್ಯೂ. ಹೊಸಬ್ರು ಯಾರಾದರೂ ನೋಡ್ತಾ ಇದ್ದರೆ ಪ್ರೊಫೈಲ್ ಮೇಲೆ ಟ್ಯಾಪ್ ಮಾಡಿ, ಟೆಲಿಗ್ರಾಮ್ ಗ್ರೂಪ್ ಲಿಂಕ್ ಬರುತ್ತೆ, ಜಾಯ್ನ್ ಆಗಿ. ಎಜುಕೇಷ್ನಲ್ ಪರ್ಪಸ್. ಪ್ಲಸ್ ಈ ವಾರ ನಾವೇನು ಪ್ರಾಫಿಟ್ ಆ್ಯಂಡ್ ಲಾಸ್ ಮಾಡಿದ್ದೀವಿ, ಲೈವಲ್ಲಿ ಟ್ರೇಡಿಂಗ್, ಲೈವಲ್ಲಿ ಟ್ರೇ ಸ್ಟೂಡೆಂಟ್ಸು ಟ್ರೇಡ್ ಮಾಡಿ, ಅದು ಓನ್ ಟ್ರೇಡ್ ಮಾಡಿ ಎಷ್ಟೆಷ್ಟು ಸಂಪಾದನೆ ಮಾಡಿದ್ದಾರೆ ಅನ್ನೋದು ಇಷ್ಟೊತ್ತವರೆಗೂ ವೀಡಿಯೋ ಆಯಿತು. ಅದೀಗ ಅಪ್ಲೋಡ್ ಮಾಡ್ತೀನಿ, ನಿಮಗೆ ಎರಡು ವೀಡಿಯೋ ನೋಡೋಕ್ಕಾಗಲ್ಲ. ಅನಾಲಿಸಿಸ್ ವೀಡಿಯೋ ಈಗ ಅಪ್ಲೋಡ್ ಮಾಡ್ತೀನಿ. ನಾಳೆ ನಾಳೆ ಸಂಜೆ ಏಳು ಕಾಲ್ಗೆ, ನಾಳೆ ಸಂಜೆ ಸೆವೆನ್ ಫಿಫ್ಟೀನ್ ಪಿ ಎಮ್ಗೆ ಅದು ಅಪ್ಲೋಡ್ ಆಗುತ್ತೆ, ನೋಡ್ಕೊಳ್ಳಿ. Thank you very much. Monday ಸಿಗೋಣ, ಬಾಯ್.